ಹಳಬ್ರನ್ನ ಇಟ್ಕೊಂಡ್ ಮಾತ್ರ ಓ ಟಿ ಟಿ ಸ್ಯಾಟಲೈಟ್ ಬರುತ್ತೆ, ಅದ್ ಬರುತ್ತೆ, ಯಾವ್ದು ಬರಲ್ಲ ಸರ್.
ಹ್ಮ್ ಹ್ಮ್
ಎಲ್ಲ ಸುಳ್ಳು, ಎಲ್ಲ ಫೇಕು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಯಾವ್ದು ಒಂದ್ ರೂಪಾಯಿ ಬರಲ್ಲ. ಒಳ್ಳೆ ಕತೆ, ಒಳ್ಳೆ ಕಂಟೆಂಟ್, ನಮ್ಮ ಕರ್ನಾಟಕ ಜನ ಯಾವ ಕೈ ಹಿಡಿತಾರ ಸಿನಿಮಾನ ಅದೇ ಸರ್ ವಿನ್ ಆಗೋದು, ಅದೇ ಸರ್ ಓ ಟಿ ಟಿ ಹೋಗೋದು, ಅದೇ ಸರ್ ಸ್ಯಾಟಲೈಟ್ ಹೋಗೋದು. ಯಾವ ಸಿನಿಮಾಗಳು ರೈಟ್ಸ್ ಹೋಗ್ತಲ್ಲ ಸರ್, ಸುಳ್ಳು ಸರ್ ಅದು, ಸುಳ್ಳು ಆಸುನ. ಯಾವ ಸಿನಿಮಾ ತಗೊಳ್ಳಿ, ತಗೊಂಡ್ ಬನ್ನಿ, ಯಾವ್ದು ಹೋಗಿದೆ ನೋಡೋಣ.
ಹ್ಮ್ ಹ್ಮ್ ಹ್ಮ್
ಬನ್ನಿ. KodeMuruga ನಮ್ಮ ಕಲರ್ಸ್ ಕನ್ನಡದಲ್ಲಿ ನಾವೇನೋ ನಮ್ಮ ಪ್ರೀತಿ ವಿಶ್ವಾಸ ಇತ್ತು, ಅಲ್ಲಿಂದ ಒಂದು ಕಲರ್ಸ್ ಕನ್ನಡದಲ್ಲಿ ನನ್ನ ಸಿನಿಮಾ ಸ್ಯಾಟಲೈಟ್ ತಗೊಂಡ್ರು. ಒಳ್ಳೆ ಒಳ್ಳೇದಾಗ್ಲಿ. ಬೇರೆ ಯಾವ ಸಿನಿಮಾಗಳು ಹೋಗಿದೆ ಸರ್ ಹೋದ ವರ್ಷ ಹೇಳಿ? ಯಾವ ಸಿನಿಮಾಗಳು ತಗೊಂಡಿಲ್ಲ.
ಹ್ಮ್
ಅದಕ್ಕೆ ನಾನು ಹೇಳೋದು ಏನ್ ಗೊತ್ತಾ ಸರ್, ಫಸ್ಟ್ ಒಂದೊಳ್ಳೆ ಕಂಟೆಂಟ್ ಮಾಡಿ. ಡೈರೆಕ್ಟರ್ಗಳಿಗೂ ಹೇಳ್ತೀನಿ, ನಿರ್ದೇಶಕರು ಫಸ್ಟು ಒಂದ್ ಅಸ್ಟೆಂಟ್ ಎರಡು ಸಿನಿಮಾ ಮಾಡ್ಬಿಟ್ಮೇಲೆ ನಾನು ಡೈರೆಕ್ಟರ್ ಆಗ್ಬಿಡ್ಬೇಕು ಅಂತ ಬಹಳ ಹುಚ್ಚಲ್ಲಿ ಬರ್ತಾರೆ. ಒಬ್ಬ ಪ್ರೊಡ್ಯೂಸರ್ ಏನ್ ಮಾಡ್ತಾರೆ, ಉಣ್ಸ್ಬಿಡ್ತಾರೆ ಸರ್.
ಹ್ಮ್.
ಇಷ್ಟೇ ಸರ್ ಹೇಳೋದು, ಒಬ್ಬ ಡೈರೆಕ್ಟರ್ ಗೆದ್ರೆ ಇಡೀ ಸಿನಿಮಾ ಗೆದ್ದಂಗ್ ಸರ್.
ಹೌದು.
ಪ್ರೊಡ್ಯೂಸರ್ ಗೆಲ್ತಾನೆ, ಹೀರೋ ಗೆಲ್ತಾನೆ, ಹೀರೋಯಿನ್ ಗೆಲ್ತಾರೆ, ಅದ್ರಲ್ಲಿ ಮಾಡಿರೋ ಆರ್ಟಿಸ್ಟ್ಗಳು ಗೆಲ್ತಾರೆ. ಡೈರೆಕ್ಟರ್ಗಳಿಗೆ ಏನ್ ಗೊತ್ತಾ, ಒಂದ್ ಸ್ವಲ್ಪ ಒಂದ್ ಹತ್ತು ಪರ್ಸೆಂಟ್ ಕಲ್ತ್ಕೊಂಡ್ ಬಂದ್ ಕ್ಯಾಮ್ರಾ ಇಟ್ಬಿಡ್ತಾರೆ.
ಹ್ಮ್ ಹ್ಮ್
ಪ್ರೊಡ್ಯೂಸರ್ ಯಾರನ್ನೋ ಹೋಗಿ ಏನೋ ಒಂದ್ ಹೇಳಿ ಇಟ್ಬಿಡ್ತಾರೆ.
ಹೌದು.
ಆದ್ರೆ ನಿಜವಾಗ್ಲೂ ಕೆಲಸ ಗೊತ್ತಿರೋ ಡೈರೆಕ್ಟರ್ಗೆ ಕೆಲಸ ಕೊಡ್ತಾ ಇಲ್ಲ ಸರ್.
ಹೌದು.
ಇದಂತೂ ಸತ್ಯ ಸತ್ಯ. ಕೆಲಸ ಗೊತ್ತಿರೋರ್ಗೆ ಅಲಿಸ್ತಾರೆ ಸರ್. ನಾಳೆ ಬಾ, ನಾಳಿದ್ ಬಾ, ಟೀ ಕುಡಿ, ಇದು ಇದ್ ಮಾಡು, ಹಾ ಆಯ್ ನಾಳೆ ಬರೋ, ಈ ತರ ಅವನ ರೋಷ ಎತ್ಕೊಂಡು ಅವ್ನ ಏನ್ ಮಾಡ್ತಾನೆ, ಒಂದ್ ಸಿನಿಮಾ ಮಾಡಿ ಇಟ್ಟು ಕೊಟ್ಟೆ ಕೊಡ್ತಾನೆ.